ತಿಪಟೂರಿಂದ ಅಂದ್ರೆ ನಾನು ಹುಟ್ಟಿ ಬೆಳೆದಿದ್ದಿಂದಾನೇ ತಿಪಟೂರೇ. ಪೌಡರ್ ಫ್ಯಾಕ್ಟರಿ ಅಲ್ಲಿ ಹೇಗ್ ನಡೆಯುತ್ತೆ ಪ್ರಕ್ರಿಯೆ, ಪೌಡರ್ ಹೇಗೆ ತಯಾರಾಗುತ್ತೆ, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತ ತೋರಿಸ್ಲಿಕ್ಕೆ ಹೋಗ್ತಾ ಇದ್ವಿ. ಇವರು ನಮ್ಮ ಸ್ನೇಹಿತರು ಪಂಚಾಕ್ಷರಿ ಅಂತ. ಇವರು ಫಸ್ಟ್ ಆಯಿಲ್ ಇಂಡಸ್ಟ್ರೀಸ್ ಮಾಡ್ತಾ ಇದ್ರು. ಇವಾಗ ಇದು desiccated coconut powder factory ಮಾಡಿದ್ದಾರೆ. ಇಲ್ಲಿ ಮುಂಚೆ ಉಪಯೋಗಿಸಿರ್ತಾರೆ. ಇದು ವೆಸ್ಟ್ ಬೆಂಗಾಲ್ ಅಲ್ಲಿ ಎಲ್ಲ ನಿಮಗೆ ತುಂಬಾ ಸಿಗುತ್ತೆ ಇದು. ಈ ಪ್ರೊಸೀಜರ್ ಟೀ ಡ್ರೈಯರ್ದು ಇದ್ರದ್ದು ಸೇಮ್ ಪ್ರೊಸೀಜರ್. ಪ್ರೊಸೀಜರ್ ಎಲ್ಲ ನೋಡಿದ್ರಲ್ಲ, ಆ ತರ ಪ್ರೊಸೀಜರ್ ಅಲ್ಲಿ ಹೀಟ್ ಆದ್ಮೇಲೆ ಪೌಡ್ರು ನೋಡ್ತೀರ ಅಲ್ಲಿ ಈ ತರ ಫಾರ್ಮ್ ಅಲ್ಲಿ ಪುಡಿ ಪುಡಿಯಾಗಿ ರವೆ ತರ ಬರುತ್ತೆ.
ಟ್ರಾವೆಲ್ ಮಾಡಿದಾಗ ಅಥವಾ ಮನೆಯಲ್ಲಿ ಲಾಂಗ್ ಟೈಮ್ ಕಾಯಿ ಇಡಬೇಕು ಅಂದಾಗ ಅದು ಫ್ರಿಜ್ ಅಲ್ಲಿ ಇಡೋ ಅವಶ್ಯಕತೆ ಇರಲ್ಲ. ನಾವು 2 ಚಮಚ 3 ಚಮಚ ಕಾಯಿ ಬೇಕಾಗುತ್ತೆ. ಬಟ್ ಹಸಿ ಇರೋದ್ರಿಂದ ಏನಾಗ್ತದೆ, ನಮ್ಗೆ ಜಾಸ್ತಿ ಕಾಣುತ್ತೆ.
ನಮ್ಮ ಮನೆ ಕುಮಾರ ಕೃಪಾ, ಇದು ನಮ್ಮ ತಂದೆ ಕಟ್ಸಿರೋ ಮನೆ. ಕುಮಾರ ಅಂದ್ರೆ ವೈಫು ಶಿಲ್ಪ ಅಂತ. ಅದಕ್ಕೋಸ್ಕರ ನಾವೆಲ್ಲ ಈ ತರ ರೆಡಿ ಮಾಡಿದೀವಿ ಇವಾಗ.
ಮನೇಲಿ ಹೋಮ್ ಮಿನಿಸ್ಟರ್ ಚೆನ್ನಾಗಿದ್ರೆ ನೀವು ನೆಮ್ಮದಿ ಇರೋ.
ನಮ್ಗೂ ಒಳ್ಳೆ ಊಟ ತಿಂಡಿ ಬೀಳ್ತಾ ಇರುತ್ತೆ. ಇಲ್ಲಾಂದ್ರೆ ಫಸ್ಟ್ ಇದನ್ನ ರೆಡಿ ಮಾಡಿಸ್ರಿ, ಆಮೇಲೆ ಕೇಳ್ರಿ ಇನ್ನ ಭಾವನೆ ಆಗುತ್ತೆ.
ಸರ್ ನಮಸ್ಕಾರ, ನೀವು ತಿಪಟೂರಲ್ಲಿ ಎಷ್ಟು ವರ್ಷದಿಂದ ವಾಸವಾಗಿದ್ರಿ ಸರ್?
ತಿಪಟೂರಿಂದ ಅಂದ್ರೆ ನಾನು ಹುಟ್ಟಿ ಬೆಳೆದಿದ್ದಿಂದಾನೇ ತಿಪಟೂರೇ. ನಾನು ಅವಾಗ್ಲೇ ಹೇಳ್ದಂಗೆ ನನ್ನ 4ನೇ ಜನರೇಷನ್ ಇದು. ನಾವು ವ್ಯಾಪಾರಕ್ಕೆ ಅಂತ ನಾನು 7th ಇಂದ 8th SSLC ವರ್ಗು ಇಂದನೂ ನೋಡ್ತಾ ಇದ್ದೀನಿ ನಾನು ವ್ಯಾಪಾರ ಹೇಗ್ ನಡೀತೆ ತಿಪ್ಟೂರ್ದು ಎಲ್ಲ ಅಂತ. ಆಮೇಲೆ ನಾನು ಗ್ರಾಜುಯೇಷನ್ ತಿಪ್ಟೂರಲ್ಲಿ ಮುಗಿಸ್ದೆ, MCom ನ ಬೆಂಗಳೂರಲ್ಲಿ ಮಾಡಿದೆ. ಮುಗಿಸ್ಕೊಂಡು ವಾಪಸ್ಸು ನಾನು ವ್ಯಾಪಾರಕ್ಕೆ ವಾಪಸ್ ತಿಪ್ಟೂರಿಗೆ ಬಂದಿದ್ದೀನಿ.
ಓಕೆ ಸರ್, ಕೊಬ್ಬರಿ ಮಾತ್ರ ವ್ಯಾಪಾರ ಮಾಡ್ತೀರಾ ಅಥವಾ ಬೇರೆ ಎಲ್ಲ ಮಾಡ್ತೀರಾ ಸರ್?
ನಂದು ಒಂದು ಚಿಕ್ಕದು ಇದು ಡೆಸಿಕೇಟೆಡ್ ಕೋಕೋನಟ್ ಅಂತೀವಿ ನಾವು, ಕಾಯಿ ತುರಿ, ಅದೊಂದು ಇಂಡಸ್ಟ್ರಿ ಇದೆ. ನಮ್ ಬೇಸಿಕ್ಲಿ ನಾವು ಕೊಬ್ಬರಿ ರಿಲೇಟೆಡ್ ತೆಂಗು ಅದ್ರದ್ದೇ ನಮ್ದು ಬಿಸ್ನೆಸ್ ಪೂರ.
ಓಕೆ, ಅಂದ್ರೆ ಏನ್ ಸರ್ ನಿಮ್ಗೆ ಈ ಕಲ್ಪತರು ನಾಡಲ್ಲಿ ಏನಿದ್ರಿ ಏನು ತುಮಕೂರು ಜಿಲ್ಲೆಯಲ್ಲಿ, ಸೊ ನಿಮ್ಮ ಕಂಪ್ನಿ ಹೆಸರು ಕೂಡ ಕಲ್ಪತರು ಅಂತ ಇಟ್ಟಿದ್ದಾರೆ.
ಹಾ ಹಾ
ಸೊ ನೀವು ಇಟ್ಟಿದ್ದ, ನಿಮ್ ತಂದೆ ಇಟ್ಟಿದ್ದ ಸರ್?
ಹೌದು ಹೌದು, ನಮ್ ತಂದೆ ಇಟ್ಟಿದ್ದು. ಕಲ್ಪತರುನೇ ದೇವ್ರು ನಮ್ಗೆ, ತೆಂಗಿನ ಮರನೇ ದೇವ್ರು, ಅದನ್ನ ನಂಬಿ ಬದುಕಿರೋರು ನಾವು.
ಓಕೆ
ಸೊ ಹಾಗಾಗಿ ನಾವು ಅದ್ರ ನೆರಳಲ್ಲೇ ಬದುಕಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ನಮ್ ಭಾವನೆ.
ಓಕೆ
ಹಾ ಹಾ ನಾವೀಗ ನಿಮ್ಗೆ ಒಂದು ಪೌಡರ್ ಫ್ಯಾಕ್ಟರಿ ಅಲ್ಲಿ ಹೇಗ್ ನಡೆಯುತ್ತೆ ಪ್ರಕ್ರಿಯೆ, ಪೌಡರ್ ಹೇಗೆ ತಯಾರಾಗುತ್ತೆ, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತ ತೋರ್ಸ್ಲಿಕ್ಕೆ ಹೋಗ್ತಾ ಇದೀವಿ ಅಲ್ಲಿ.
ಸರ್, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಸರ್ ಇವಾಗ? ಸರ್ ಅದು ಫ್ಯಾಕ್ಟ್ರಿ ನಿಮ್ದೇನಾ ಸರ್?
ಅದು ನಮ್ ಸ್ನೇಹಿತರದು. ನನ್ನ ಫ್ಯಾಕ್ಟ್ರಿ ನಾನು ಲೀಸಿಗೆ ಕೊಟ್ಟಿದ್ದೀನಿ.
ಓಕೆ
ಈಗ ನಾನು ನನ್ನ ಸ್ನೇಹಿತರ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ನ.
ಸರ್, ಇದು ಪೌಡರ್ ಫ್ಯಾಕ್ಟ್ರಿ ಮಾಡಿದ್ಮೇಲೆ ಅಂದ್ರೆ ಏನು ಸರ್, ಅದು ಏನ್ ಪ್ರೋಸೆಸ್ ಹೇಗಿರುತ್ತೆ ಸರ್ ಅದು ಫ್ಯಾಕ್ಟ್ರಿಲಿ?
ಹಾ ಪ್ರೋಸೆಸ್ ಅಂದ್ರೆ ಇದು ಬೇಸಿಕ್ಲಿ ಕಾಯಿ, ನಾವು ಕಾಯಿನ ಒಡೆದು ಅದ್ರದ್ದು ಕಾಯಿ ತುರಿ ಮಾಡಿ ಅದನ್ನ ಡ್ರೈ ಮಾಡಿ ಅದು ಕೆಡದಂಗೆ ಅದನ್ನ ಡ್ರೈ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟು ಅದನ್ನ ಸೇಲ್ ಮಾಡೋದು. ಅದು ಹಸಿ ಕಾಯಿ, ಕೊಬ್ಬರಿ ಎಲ್ಲ, ಕೊಬ್ಬರಿ ಎಲ್ಲ.
ಸೊ ಹಸಿಕಾಯಿ, ನಾಟ್ ಕೊಬ್ಬರಿ, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ.
ಇದು ಕೊಬ್ಬರಿಗೆ ಆಲ್ಟರ್ನೇಟಿವ್ ಇದು. ಇದು shelf life ಜಾಸ್ತಿ, ನೀವು 3 ತಿಂಗಳು ಇಡ್ಬೋದು.
Okay okay
ಪ್ಯೂರ್ ಪೌಡರ್ ಇದ್ರೆ 6 months ವರೆಗೂ ಇಡ್ಬೋದು.
okay okay
ಅದು ನೀವು ಹೆಂಗೆ ನಾವು ಹಿಂದಿನ ಕಾಲದಲ್ಲಿ ಪುಳಿಯೋಗರೆಗೆಲ್ಲ ನಾವು ಕೊಬ್ಬರಿ ತುರಿನ ತುರಿದ್ಬಿಟ್ಟು ಇಟ್ಕೊಂತಿದ್ವಿ, ಅದನ್ನ ಉಪಯೋಗಿಸ್ತಿದ್ವು. ಆ ತರ ಈಗ ಕಾಯಿ ತುರಿನ ಉಪಯೋಗಿಸ್ಬೋದು ನಾವು.
okay.
ಈಗ ಏನು ಕೊಬ್ಬರಿ ಮಿಠಾಯಿ ಅಂತೀವೋ, ಹಿಂದೆ ಕೊಬ್ಬರಿ ತುರಿದ್ ಮಾಡ್ತಿದ್ರು, ಕಾಯಿ ತುರಿದ್ ಮಾಡ್ತಿದ್ವಲ್ಲ, ಅದನ್ನ ಈಗ ಡ್ರೈ ಪೌಡರ್ ಅಲ್ಲಿ ಮಾಡ್ಬೋದು, ಅಷ್ಟೇ ರುಚಿಯಾಗಿರುತ್ತೆ.
ಓಕೆ, ಬಹಳ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ವ್ಯಾಲ್ಯೂ ಇದೆ.
ಮಾರ್ಕೆಟ್ ಅಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ ಸರ್ ಇದು.
ನೀವು ಯಾವ್ದೇ ಒಂದು ಬಿಸ್ಕೆಟ್ ಕಂಪ್ನೀಸ್ ಆಗ್ಲಿ, ಇವು ದೊಡ್ಡ ದೊಡ್ಡ ಕಂಪ್ನೀಸ್ ಬ್ರಿಟಾನಿಯಾ ಇಂದ ಹಿಡಿದು ಪ್ರತಿಯೊಬ್ಬರು ಇಲ್ಲಿ ಈ ತಿಪಟೂರು ಅಂತ ಊರಿಂದ ತುಂಬಾ ಸುಮಾರು ಊರಲ್ಲಿ ಇದೆ ಫ್ಯಾಕ್ಟ್ರಿಗಳು, ಇಲ್ಲಿಂದನೇ ತರಿಸ್ಕೊಂತಾರೆ ಕ್ವಾಲಿಟಿ ಪ್ರಾಡಕ್ಟ್.
ಸರ್, ನೀವು ನಿಮ್ಮ ತಾತನ ಕಾಲದಿಂದ ನೋಡ್ತಾ ಇದ್ದೀರಾ, ಆ ರೈತರು ಮೊದ್ಲಕ್ಕಿಂತ ಇವಾಗ ಕಮ್ಮಿ ಆಗಿದ್ದಾರೆ ಅಥವಾ ಹೇಗಿದ್ದಾರೆ ಸರ್? ಬರ್ತಾ ಇದ್ದಾರೆ
ಈಗ ಜಾಸ್ತಿ ಆಗಿದ್ದಾರೆ,
ರೈತರು ಜಾಸ್ತಿ ಆಗಿದ್ದಾರೆ,
ಬೆಳೆ ಜಾಸ್ತಿ ಆಗಿದೆ.
ಬೆಳೆ ಜಾಸ್ತಿ ಆಗಿದೆ.
ಮುಂಚೆ ಏನು ನಮ್ಮ ತಿಪ್ಟೂರಿಂದ 100 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾತ್ರ ತೆಂಗಿನ ಮರಗಳಿದ್ದಿದ್ದು. ಇವತ್ ನೀವು ನೋಡ್ರಿ, ಚಾಮರಾಜಪೇಟೆ ಮೈಸೂರ್ವರೆಗೂ ಇತ್ತು ತೆಂಗಿನ ಮರಗಳು. ಈಗ ನೀವು ಊಟಿಗೆ ಹೋಗ್ತಾ ಎಂಟ್ರೆನ್ಸ್ ಅಲ್ಲಿ ಚಾಮರಾಜನಗರ ಬಿಟ್ಟು ಮುಂದಕ್ಕೆ ಹೋಗೋವರೆಗೂ ತೆಂಗಿನ ಮರಗಳಾಗಿದೆ. ಅಲ್ಲಿಂದ ಎಲ್ಲ ಕಾಯಿಗಳು ಬರುತ್ತೆ.
ಓಕೆ, ಅಂದ್ರೆ ಇದು ಫ್ಯಾಕ್ಟ್ರಿಗೆ ಎಷ್ಟು ಜಾಗ ಬೇಕಾಗುತ್ತೆ ಸರ್ ಅಂದಾಜು?
ಅಂದಾಜು ನಿಮ್ಗೆ ಅದ್ರ ಸೈಜ್ ಮೇಲೆ ಹೋಗುತ್ತೆ. ನೀವೊಂದು 100 by 100 minimum ಇಟ್ಕೋಬಹುದು. ಅಲ್ಲಿಂದ ಹಿಡ್ಬಿಟ್ಟು ತುಂಬಾ ದೊಡ್ಡ 4-5 ಎಕರೆಯಲ್ಲಿರೋ ಫ್ಯಾಕ್ಟ್ರೀಸು ಇದೆ. ಅದಕ್ಕೆ ಸ್ವಲ್ಪ ಏನಾಗುತ್ತೆ, ನಿಮ್ಗೆ ಕಾಯಿ ಅನ್ಲೋಡಿಂಗು, ಕಾಯಿ ಹೊಡಿಯೋಕ್ಕೆ ಅದಕ್ಕೆಲ್ಲ ಒಂದು ಎಕ್ಸ್ಟ್ರಾ ಜಾಗಗಳು ಬೇಕಾಗುತ್ತೆ. ಇವರು ನಮ್ಮ ಸ್ನೇಹಿತರು ಪಂಚಾಕ್ಷರಿ ಅಂತ. ಇವ್ರು ಫಸ್ಟ್ ಆಯಿಲ್ ಇಂಡಸ್ಟ್ರೀಸ್ ಮಾಡ್ತಾ ಇದ್ರು. ಇವಾಗ ಇದು desiccated coconut powder factory ಮಾಡಿದ್ದಾರೆ. ನಿಮ್ಗೆ ಅದನ್ನ ಪರಿಚಯ ಮಾಡಿಸ್ತೀನಿ, ಅದನ್ನ ತೋರಿಸ್ತೀನಿ ಯಾವ ತರ ಪ್ರೊಸೀಜರ್ ನಡೆಯುತ್ತೆ ಅಂತ. ಬನ್ನಿ ನೋಡಿ.
ಪ್ರೇರಣಾ ಕೋಕೋ ಪ್ರಾಡಕ್ಟ್ ಅಂತ ನಮ್ದು ಫ್ಯಾಕ್ಟ್ರಿ ಹೆಸರು. ನನ್ನ ಹೆಸರು ಪಂಚಾಕ್ಷರಿ ಅಂತ. ನಾವು ರೈತರಿಂದ ಪರ್ಚೇಸ್ ಮಾಡಿ ಕಾಯಿನ ಮೇಲ್ಗಡೆ ಲೇಯರ್ ಎಲ್ಲ ತೆಗೆದ್ಬಿಟ್ಟು ಇದನ್ನ ಅಲ್ಲಿಗೆ ವಾಶಿಗೆ ತಗೊಂಡು ಹೋಗ್ತೀವಿ. ವಾಶ್.
ನೀವು ಅವಾಗ್ಲೇ ನೋಡಿದ್ರಲ್ಲ, ಈ ತರ ಇದೆಲ್ಲ ಮೇಲಿಂದೆಲ್ಲ ಚಿಪ್ಪಿಂಗ್ ಮಾಡ್ಬಿಟ್ಟು ವಾಷಿಂಗ್ ಮಾಡಿ ನೋಡಿ ಇಲ್ಲಿ ಕಟಾರಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಾಶ್ ಆಗುತ್ತೆ. ನೋಡಿ, ಆ ತರ ಇಲ್ಲಿ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ ವಾಷಿಂಗ್. ಇಲ್ಲಿ ವಾಷಿಂಗ್ ಮುಗಿಸ್ಕೊಂಡ್ಬಿಟ್ಟು ಇದರಿಂದ ನೋಡ್ರಿ ಅದು
ಏನ್ ಸ್ನೇಹಿತರೆ, ಅವ್ರು ಕೊಬ್ಬರಿ ಕಾಯನ್ನ, ಹಸಿ ಕಾಯನ್ನ ಒಡೆದ್ಮೇಲೆ ಅಲ್ಲಿಂದ ತಗೊಂಡ್ ಬಂದು ಇಲ್ಲಿ ಹಾಕ್ತಾರೆ ನೋಡಿ. ಸೊ ಇಲ್ಲಿ ಹಾಕ್ದಾಗ ಇಲ್ಲಿ ಹಾಕ್ತಾರೆ, ಇಲ್ಲಿ ಹಾಕ್ತಾ ಇದು ವಾಷಿಂಗ್ ಹೋಗುತ್ತೆ. ಇದು ವಾಷಿಂಗ್ ಹೋಗಿ ಇದು ಅದು ಲಿಫ್ಟ್ ಮುಖಾಂತರ ಅಲ್ಲಿ ಹೋಗುತ್ತೆ ಮೇಲೆ.
ಪಿನ್ ಮಿಲ್
ಸೊ ಮೇಲೆ ಹೋಗಿ ಫ್ಯಾಕ್ಟ್ರಿ ಒಳಗೆ ಬರುತ್ತೆ.
ನೋಡಿದ್ರಲ್ಲ, ಅಲ್ಲಿ ಕಾಯಿ ವಾಷಿಂಗ್ ಆಗಿ ಪಿನ್ ಮಿಲ್ ಮುಖಾಂತರ ನೋಡಿ ಇದರಲ್ಲಿ ಅಲ್ಲಿಗೆ ಬರುತ್ತೆ. ಇದೆಲ್ಲ ಕಟ್ ಪೀಸ್ ಆಗುತ್ತೆ. ಇಲ್ಲಿ ಇಡೀ ಅದನ್ನ ಕಟ್ ಕಟ್ ಆಗಿ ಪೀಸ್ ಮುಖಾಂತರ ಪೀಸ್ ಆಗುತ್ತೆ. ಅದು ಪೀಸ್ ಆಗಿ ಇಲ್ಲಿ ಬನ್ನಿ, ಬೇಕಾದ್ರೆ ನೀವು ತೋರಿಸ್ತೀನಿ. ಇಲ್ಲಿಗೆ ಬಂದು ಇಳಿಯುತ್ತೆ ಇಲ್ಲಿಗೆ. ಇದು ಡ್ರೈಯರ್ ಅಂತೀವಿ. ಇದು ಟೀ ಡ್ರೈಯರ್ಸ್. ಇದು ಟೀ ಫ್ಯಾಕ್ಟ್ರಿಲಿ ಮುಂಚೆ ಉಪಯೋಗಿಸಿರ್ತಾರೆ. ಇದು ವೆಸ್ಟ್ ಬೆಂಗಾಲ್ ಅಲ್ಲಿ ಎಲ್ಲ ನಿಮಗೆ ತುಂಬಾ ಸಿಗುತ್ತೆ ಇದು. ಈ ಪ್ರೊಸೀಜರು ಟೀ ಡ್ರೈಯರ್ದು ಇದ್ರದ್ದು ಸೇಮ್ ಪ್ರೊಸೀಜರು. ನೀವು ಇಲ್ಲಿ ಬಂದ್ರೆ ಇಲ್ಲಿ ಕಾಣುತ್ತೆ ಯಾವ ತರ ಆಗುತ್ತೆ.
ನೋಡಿ, ಇದು ಲೇಯರ್ ವೈಸ್ ಅಲ್ಲಿ ಡ್ರೈ ಆಗ್ತಾ ಬರುತ್ತೆ ಅದು ಕಾಯಿ ತುರಿ. ಇಲ್ಲಿ ಟೆಂಪರೇಚರ್ ಕಂಟ್ರೋಲ್ ಇರುತ್ತೆ, ಎಷ್ಟು ಟೆಂಪರೇಚರ್ ಇಡಬೇಕು. ಜಾಸ್ತಿ ಇಟ್ರೆ ಸ್ವಲ್ಪ ಕೆಂಪು ಬಂದ್ಬಿಡುತ್ತೆ. ಸೊ ಟೆಂಪರೇಚರ್ ಕಂಟ್ರೋಲ್ ಮಾಡಿ ಡ್ರೈ ಆಗುತ್ತೆ ಪೂರಾ ಪ್ರೊಸೀಜರ್ ಅಲ್ಲಿ. ಇದು ಕಾಯಿ ತುರಿ ಬೀಳ್ತಾ ಇರೋದು, ಕಾಯಿ ತುರಿ.
ಸ್ನೇಹಿತರೆ ನೋಡಿ, ಕಾಯಿನ ಅಲ್ಲಿ ವಾಶ್ ಮಾಡಿ ಅಲ್ಲಿ ಹಾಕಿದ್ಮೇಲೆ ಇಲ್ಲಿ ಮೇಲ್ ಬರುತ್ತೆ. ಸೊ ಈ ಮೇಲ್ ಬಂದಿದೆ ಆ ಕಾಯಿ ಏನಿರುತ್ತೆ, ಇದು ಹಸಿ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಹಸಿ ಇದೆ. ಸೊ ಹಸಿ ಇದ್ದಿದ್ದು ಏನಾಗುತ್ತೆ, ಈ ಮಿಷನ್ ಮುಖಾಂತರ ಅಲ್ಲಿ ಹೀಟರ್ಗೆ ಹೋಗುತ್ತೆ. ಸೊ ಹೀಟರ್ ಅಲ್ಲಿ ಲೇಯರ್ ಲೇಯರ್ ಪ್ರಕಾರ ಏನಾಗುತ್ತೆ, ಆ ಕಾಯಿ ಒಣಗ್ತಾ ಬರುತ್ತೆ. ಒಣಗಿ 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 ಅದು ಒಂದು ಲೆವೆಲ್ ಇರುತ್ತೆ. ಇದರ ತೇವಾಂಶ ಏನಿದೆ ಕಾಯಿಲಿ, ಅದು ಕಾಯಲ್ಲಿ ಇರಲ್ಲ. ಪ್ಯಾಕ್ ಅಲ್ಲಿ ಬರ್ಬೇಕಾದ್ರೆ ಕಾಯಲ್ಲಿ ಇರಲ್ಲ. ಅದನ್ನ ಅವ್ರು ಪ್ಯಾಕ್ ಮಾಡ್ಬಿಟ್ಟು ಕೆಜಿ ಪ್ರಕಾರ ಕಳಿಸ್ತಾರೆ. ಸೊ ನಿಮ್ಗೇನಲ್ಲಿ ಹೀಟರ್ ತೋರಿಸಿದೆ, ಸೊ ಹೀಟರ್ ನೀವು ನೋಡ್ಬೋದು, ಅದು ಟೆಂಪರೇಚರ್ ಅಲ್ಲಿ ಹೀಟ್ ಇರುತ್ತೆ ನೋಡಿ, ಟೆಂಪರೇಚರ್ ಅಲ್ಲಿ ಇರುತ್ತೆ. ಸೊ ಮಿಷನ್ ಮುಖಾಂತರ ಇಲ್ಲಿ ಬರುತ್ತಲ್ವಾ, ಸೊ ಇಲ್ಲಿ ಬಂದಿದಂತಹ ಕಾಯಿ, ಹಸಿ ಕಾಯಿ, ಸೊ ಇಲ್ಲಿ ಲೇಯರ್ ಪ್ರಕಾರ ಇಲ್ಲಿ ಮೂವ್ ಆಗ್ತಾ ಇದೆ ನೋಡಿ.
ಚೆನ್ನಾಗ್ ಬರ್ದಿದೆ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಣ್ತಾ ಇದೆ, ಇದು ಟೆಂಪರೇಚರ್ ಇಂದ ಮೂವ್ ಆಗಿ ಮೂವ್ ಆಗಿ ಡ್ರೈ ಆಗ್ತಾ ಬರುತ್ತೆ.
ನಂಗೆ ರೆಗ್ಯುಲರ್ ಇರುತ್ತೆ 10 ಟನ್ 20 ಟನ್. ಫಸ್ಟ್ ಒಂದು 5 ಟನ್ ಕೊಡೋಣ. ಏನು ಮಾಡ್ಬೋದು ಇವತ್ತು ರೇಟ್?
ಈ ಪ್ರೋಸೆಸ್ ಸಾಮಾನ್ಯ ಅರ್ಧ ಗಂಟೆಗಳ ಕಾಲ ಹೀಗೆ ನಡೆಯುತ್ತೆ. ಸೊ ಇದು ಟೆಂಪರೇಚರ್ ಅಲ್ಲಿ
ಇಲ್ಲ ಇಲ್ಲ, ಅದು ಇದು ಫ್ಯಾಕ್ಟ್ರಿ ಕಂಡೀಷನ್.
ಒಂದು ಡ್ರೈ ಆಗುವಂತ ಪ್ರೋಸೆಸ್. ಸೊ ಇಲ್ಲಿ ನೋಡಿ, 80-85 ಟೆಂಪರೇಚರ್ ಇಲ್ಲಿ ಇರೋದನ್ನ ನೀವು ನೋಡ್ಬೋದು.
ಹಾ, ಏನ್ ರೇಟ್ ಮಾಡ್ಬೋದು? ಹಾ, ನೀವು ಪ್ರೊಸೀಜರ್ ಎಲ್ಲ ನೋಡಿದ್ರಲ್ಲ, ಅಲ್ಲಿ ಹೀಟಿಂಗ್ ಪ್ರೊಸೀಜರ್ ಎಲ್ಲ ನೋಡಿದ್ರಲ್ಲ, ಆ ತರ ಪ್ರೊಸೀಜರ್ ಅಲ್ಲಿ ಹೀಟ್ ಆದ್ಮೇಲೆ ಪೌಡ್ರು ನೋಡ್ತೀರ, ಅಲ್ಲಿ ಈ ತರ ಫಾರ್ಮ್ ಅಲ್ಲಿ ಪುಡಿ ಪುಡಿಯಾಗಿ ರವೆ ತರ ಬರುತ್ತೆ ನಿಮ್ಗೆ. ನೋಡಿ, ಅವಾಗ ಹಸಿ ತುರಿನೂ ನೋಡಿದ್ರಿ, ಇವಾಗ ಒಣಗಿ ನೋಡಿ ಎಷ್ಟು ಇದಾಗಿ ಇದು ಬರುತ್ತೆ. ಇಲ್ಲಿ ನೋಡಿ, ಇದರ ಲಿಫ್ಟ್ ಆಗಿ ಇಲ್ಲಿ ಬಂದು ಅಲ್ಲಿ ಪ್ಯಾಕಿಂಗ್ ಸೆಕ್ಷನ್ ಬರುತ್ತೆ. ನೀವು ಇಲ್ಲಿ ಪ್ಯಾಕಿಂಗ್ ಸೆಕ್ಷನ್ ಅಲ್ಲಿ ನೋಡ್ಬೋದು. ಇದು ಫ್ರೆಶ್ ಪೌಡರ್ ಇವಾಗಾಗಿ ಬರ್ತಾ ಇರೋದು, ಈ ತರ ಬರುತ್ತೆ. ನಿಮ್ಗೆ ಸ್ನೋ ಹೇಗಿರುತ್ತೋ ಆಗಿರುತ್ತೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಫುಲ್ ಡ್ರೈ ಆಗಿದೆ. ಏನು ಮೊದಲು ಹಸಿ ತೋರಿಸಿದ್ದೆ, ಇದು ಫುಲ್ ಡ್ರೈ ಆಗಿದೆ.
ಫುಲ್ ಕ್ರಿಸ್ಪಿ ಆಗಿರುತ್ತೆ.
ಇಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇಲ್ಲ. ಸೊ ಇದನ್ನ ಏನ್ ಮಾಡಿದ್ರೆ ಪ್ಯಾಕಿಂಗ್ ಗೆ ಕಳಿಸ್ಕೊಡ್ತಾರೆ. ಇಲ್ಲಿ ಉಡಿ ಉಡಿ ಆಗಿ ಬರ್ತಾ ಇದೆ.
ಆಮೇಲೆ ಅದನ್ನೇ ಈ ತರ 1 kg packing ಅಲ್ಲಿ ಈ ತರ 1 kg packet ಮಾಡ್ತೀವಿ. ಇದನ್ನ ಮಾಡಿ ಎಲ್ಲ ಹೊರ ದೇಶಕ್ಕೂ ಹೋಗುತ್ತೆ, ಹೊರ ರಾಜ್ಯಗಳಿಗೂ ಹೋಗುತ್ತೆ, ಎಲ್ಲ ಕಡೆ
ಏನ್ ಕೆಜಿ ಸರ್ ಅದು? KG rate
KG ಇವತ್ತಿನ ಪ್ರಕಾರ 250ರಿಂದ 75 ರೂಪಾಯಿ ತನಕ ಲೂಸ್ ರೇಟ್ ಇರುತ್ತೆ
ಪರ್ ಕೆಜಿ.
ಪರ್ ಕೆಜಿಗೆ.
ಅಂದ್ರೆ ರೈತರಿಗೆ, ಅಂದ್ರೆ ಗ್ರಾಹಕರಿಗೆ ಏನ್ ಹೇಳ್ಬೋದು ಅಂದ್ರೆ, ಒಬ್ಬ ಕಾಯಿ ಬದಲು ಇದನ್ನ ಯೂಸ್ ಮಾಡ್ಬೋದು, ಅದೇ ಸೇಮ್ ಟೇಸ್ಟ್ ಬರುತ್ತಾ?
ಹೌದು, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಅದು ನಮ್ಮ ರೀಜನ್ ಅಲ್ಲಿ ಬೆಳಿತೀವಲ್ಲ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಅದು ತುಂಬಾ ರುಚಿ ಕೊಡುತ್ತೆ. ಮಂಗಳೂರು ಕಡೆ ಬೆಳೆಯೋದು, ಕೇರಳದೆಲ್ಲ ಏನಾಗುತ್ತೆ, ಪೌಡ್ರ್ ವೈಟ್ ಜಾಸ್ತಿ ಇರುತ್ತೆ, ಅಷ್ಟು ಟೇಸ್ಟ್ ಇರಲ್ಲ. ನೋಡಿ ಇಲ್ಲಿ ಡ್ರೈಯರ್ ಇಂದ ಬಂದಿರೋ ಪೌಡ್ರು ಈ ತರ ಬಂದು ಸ್ಟೈನ್ಲೆಸ್ ಸ್ಟೀಲ್ ಇದು ಟ್ರೇ, ಇದು ಹೈಜಿನಿಕ್ ಆಗಿರುತ್ತೆ. ಇದ್ರೊಳಗೆ ಬಂದು ಇಲ್ಲಿ ಈ ತರ ಬಂದ್ ಬೀಳುತ್ತೆ. ಇಲ್ಲಿಂದ ಇದನ್ನ ಏನ್ ಮಾಡ್ತೀವಿ ನಾವು, ಈ ತರ 25 kgs packing ಮಾಡ್ತೀವಿ. ನಾವು ಗ್ರಾಹಕರು ಯಾವ ತರ ಕೇಳ್ತಾರೋ ಆ ತರ 25 kgs ಕೇಳಿದ್ರೆ ಆ ತರ ಪ್ಯಾಕ್ ಮಾಡ್ತೀವಿ. ಒಂದೊಂದ್ ಕಿಲೋ ಪ್ಯಾಕಿಂಗ್ ಏನಾದ್ರು ಬೇಕು ಅಂದ್ರೆ ಈ ತರ ಪ್ಯಾಕ್ ಮಾಡಿ ಕೊಡ್ತೇವೆ. ಈ ತರ ಎರಡು ತರನು ಪ್ಯಾಕಿಂಗ್ಸ್ ಇರುತ್ತೆ. ಮಾಡಿ ನಾವು ಯಾವ ರಾಜ್ಯಕ್ಕೆ ಎಲ್ಲೆಲ್ಲಿ ಕಳಿಸ್ಬೇಕು ಅಲ್ಲಲ್ಲಿ ಕಳಿಸ್ತೀವಿ. ನೋಡಿ, ನೀವು ಮನೇಲಿ ಏನ್ ಮಾಡ್ತೀರಾ, ಒಂದ್ ಕಾಯಿ ತಗೊಂಡ್ ಹೋಗ್ತೀರಾ, ಕಾಯಿ ಒಡೆದ್ಬಿಟ್ಟು ಎಷ್ಟ್ ದಿನ ಉಪಯೋಗಿಸ್ತೀರಾ? 2 ದಿನ ಬರೋದು. ಅದೇನಾಗುತ್ತೆ, ಫಂಗಸ್ ಬಂದ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ತುರಿನೂ ನೀವು ಇಟ್ಕೊಳಕ್ಕಾಗಲ್ಲ. ನೋಡಿ, ಉತ್ತರ ಭಾರತದಲ್ಲಿ ಇದನ್ನೇ ತಗೊಂಡೋಗಿ ಒಂದ್ ತಿಂಗಳು ಗಟ್ಲೆ ಇಡ್ತಾರೆ. ನೀವು ಈ ತರ 3 ತಿಂಗಳು ಇಟ್ಕೋಬಹುದು. ಇದನ್ನ ಇಟ್ಕೊಂಡು ಒಂದೊಂದ್ ಸ್ಪೂನು, ಎರಡೆರಡು ಸ್ಪೂನು, 3 ಸ್ಪೂನು ಉಪಯೋಗಿಸ್ಬೋದು. ನಿಮ್ಗೆ ಕಾಯಿ ತುರಿ ಏನ್ ಟೇಸ್ಟ್ ಕೊಡುತ್ತೋ ಸೇಮ್ ಟೇಸ್ಟ್ ಇದು ಕೊಡುತ್ತೆ. ನಿಮಗೆ ಕಾಸ್ಟ್ಲಿನೂ ಆಗಲ್ಲ, ಓವರ್ ಆಲ್ ಆಗಿ ನೋಡ್ಕೊಂಡ್ರೆ ಟೇಸ್ಟು ಏನು ವ್ಯತ್ಯಾಸ ಆಗಲ್ಲ. ಈ ತರ ಇನ್ನೊಂದ್ ರೀತಿಲಿ ಉಪಯೋಗಿಸ್ಕೊಂಡು ನೀವು ಅಡಿಗೆಯನ್ನ ಮಾಡ್ಬೋದು. ಸ್ವೀಟ್ಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಕೊಬ್ಬರಿ ಮಿಠಾಯಿ ಎಲ್ಲ ಇದ್ರಲ್ಲಿ ಮಾಡಿ ನೋಡಿ, ಅವಾಗ ತುಂಬಾ ಇಷ್ಟಪಡ್ತೀರಾ.
ಸ್ನೇಹಿತರೆ, ನಮ್ಗೆ ಪ್ರೋಸೆಸ್ ಕೆಲವೆಲ್ಲ ಗೊತ್ತೇ ಇರಲ್ಲ. ಸೊ ಯಾವ್ಯಾವ ತರ ಪ್ರೋಸೆಸ್ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಉದ್ದೇಶ ಏನು ಅಂದ್ರೆ, ಈ ಕಾಯಿಯ ಪೌಡರ್ನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದ ಒಂದು ಮಾಡೆಲ್ ತೋರಿಸ್ಬೇಕು, ನಿಮ್ಗೆಲ್ಲ ತೋರಿಸ್ಬೇಕು ಅನ್ನೋ ಒಂದು ಅನಿಸಿಕೆಯಿಂದ ಈ ವಿಡಿಯೋ ಮಾಡಿದೀನಿ. ಜೊತೆಗೆ ಏನು ಅಂತಂದ್ರೆ, ಕಾಯಿಯನ್ನ ನಾವು ಒಂದು ಕಾಯಿಯನ್ನು ಹೊಡೆದ್ರೆ 2ರಿಂದ 3 ದಿನ ಯೂಸ್ ಮಾಡ್ಬೋದು. ಆದ್ರೆ ಕಾಯಿಯ ಪೌಡರ್ನ ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ನಾವು ಟ್ರಾವೆಲ್ ಮಾಡಿದಾಗ ಅಥವಾ ಮನೆಯಲ್ಲಿ ಲಾಂಗ್ ಟೈಮ್ ಕಾಯಿ ಇಡಬೇಕು ಅಂದಾಗ ಅದು ಫ್ರಿಜ್ ಅಲ್ಲಿ ಇಡೋ ಅವಶ್ಯಕತೆ ಇರಲ್ಲ. ನಾವು 2 ಚಮಚ 3 ಚಮಚ ಕಾಯಿ ಬೇಕಾಗುತ್ತೆ. ಬಟ್ ಹಸಿ ಇರೋದ್ರಿಂದ ಏನಾಗ್ತದೆ, ನಮ್ಗೆ ಜಾಸ್ತಿ ಕಾಣುತ್ತೆ. ಸೊ ಈ ತರ ಒಂದು ಪೌಡರ್ ಅಲ್ಲಿ ಒಂದು ಕಾಯಿಯನ್ನು ಯೂಸ್ ಮಾಡಿದಾಗ ನಮಗೆ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ. ನಾವು ಇವಾಗ ಟೇಸ್ಟ್ ಮಾಡಿ ನೋಡಿದೆ, ಟೇಸ್ಟ್ ಚೆನ್ನಾಗಿದೆ. ಸೊ ಅದು ಫುಲ್ ಡ್ರೈ ಆಗಿದೆ. ಕೆಜಿ 200-250 ರೂಪಾಯಿ ಸಮಥಿಂಗ್ ಇರ್ಬೋದು. ಸೊ ನೀವು ಎಲ್ಲಾ ಶಾಪಿಂಗ್ ಮೇಲೆ ಹೋದಾಗ ಇಂಥ ಕಾಯಿಗಳನ್ನ ಪೌಡರ್ನ ತಗೊಳ್ಳಿ. ಸೊ ಇವ್ರದ್ದು ಗರುಡ ಅಂತ ಹೇಳಿ ಒಂದು ನೇಮಿಂಗ್ ಇರುತ್ತೆ. ಸೊ ಎಲ್ಲೇ ಹೋದ್ರು ಕೂಡ ಆ ಗರುಡವನ್ನ ಅವನು ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ನಿಮ್ಗೆ ಏನ್ ಪ್ರೋಸೆಸ್ ತೋರಿಸ್ತೆ, ತುಂಬಾ ಸ್ಟರ್ಲಿಟಿಯಲ್ಲಿ ಮಾಡ್ತಾರೆ, ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ಸೊ ಈ ಪ್ರೋಸೆಸ್ ಏನಿದೆ ಬಹಳ ವೆರಿ ಸಿಂಪಲ್ ಆಗಿದ್ರು ಕೂಡ ಕ್ವಾಲಿಟಿ ಇಂಪಾರ್ಟೆಂಟ್ ಇರುತ್ತೆ. ಕ್ವಾಲಿಟಿ, ಮ್ಯಾನುಫ್ಯಾಕ್ಚರಿಂಗು ಮತ್ತೆ ಯೂಸೇಜು ತಿಂದ್ರು ಕೂಡ ಗಂಟ್ಲು ನೋವೆಲ್ಲ ಬರಲ್ಲ. ಸೊ ಮನೆಕಾಯಿ ಮತ್ತೆ ಎಳ್ನೀರನ್ನು ಕುಡ್ದಾಗ ನಮಗೆ ಗಂಟ್ಲು ನೋವು ಬರುತ್ತೆ. ಬಟ್ ನಾ ಈ ಟೇಸ್ಟ್ ಮಾಡಿ ನೋಡಿದೆ, ಅದು ಬಹಳ ಚೆನ್ನಾಗಿದೆ. ದಯವಿಟ್ಟು ನೀವು ಕಾಯಿಯ ಪೌಡರ್ನ ಯೂಸ್ ಮಾಡಿ. ಇದರಿಂದ ಏನಾಗ್ತದೆ ಅಂದ್ರೆ, ಒಬ್ಬರು ಗ್ರಾಹಕರಿಗೆ ಒಳ್ಳೆ ಸರ್ವಿಸ್ ಸಿಗುತ್ತೆ. ಒಂದು ಕಾಯಿ ಹೊಡೆದ ಕೆಲವು ಹಾಳಾಗಿರುತ್ತೆ. ಸೊ ಅದರಿಂದ ಏನಾಗುತ್ತೆ, 35-40 ರೂಪಾಯಿ ಲಾಸ್ ಆಗುತ್ತೆ. ನೀವು ಪೌಡರ್ ಯೂಸ್ ಮಾಡೋದ್ರಿಂದ ಈ ಹಾಳಾಗೋದು ಮತ್ತೆ ಶೇಖರಣೆ ಮಾಡೋದು, ಒಡೆಯೋದು ಇವೆಲ್ಲ ಪ್ರೋಸೆಸ್ ನಿಮ್ಗೆ ತಪ್ಪುತ್ತೆ ಅಂತ ಹೇಳ್ಬಲ್ಲೆ. ಸೊ ನೀವು ಕೂಡ ಇನ್ ಮುಂದೆ ನೀವು ಕಾಯಿಯನ್ನು ಯೂಸ್ ಮಾಡ್ಬೇಕಂದ್ರೆ ಕಾಯಿಯ ಪೌಡರ್ನ ಯೂಸ್ ಮಾಡಿ. ಆ ಪ್ರಾಡಕ್ಟ್ ಏನು ಕಾಯಿ ಕೊಬ್ಬರಿ ಮಿಠಾಯಿ ಮಾಡ್ಬೋದು, ಸ್ವೀಟ್ ಮಾಡ್ಬೋದು, ಯಾವುದೇ ರೀತಿಯ ಹಲವು ಸ್ವೀಟ್ಗಳು ಮಾಡ್ಬೋದು. ಯಾಕಂದ್ರೆ ಸ್ವೀಟಿನ ಪ್ರಿಯರು ಏನಿದ್ದಾರೆ, ಸೊ ಅವರು ಈ ಪೌಡರ್ನ ಜಾಸ್ತಿ ಯೂಸ್ ಮಾಡ್ತಾರೆ. ನಾವು ಮನೆಯಲ್ಲಿ ಒಂದು ಹೋಳಿಗೆ ಮಾಡ್ಬೇಕು ಅಂದ್ರೆ 3-4 ಕಾಯಿ ಹೊಡೆದ್ಬಿಟ್ಟು ಹೋಳಿಗೆ ಮಾಡ್ತೀವಿ. ಸೊ ಕೆಲವು ಚೆನ್ನಾಗಿಲ್ಲ ಕಾಯಿ ಅಂದ್ರೆ ಹೋಳಿಗೆ ಫುಲ್ ವಾಸನೆ ಬರುತ್ತೆ. ಸೊ ಈ ತರ ಪೌಡರ್ ಯೂಸ್ ಮಾಡೋದ್ರಿಂದ ಒಳ್ಳೆ ಕ್ವಾಲಿಟಿ ಅಂತ ಸ್ವೀಟ್ಗಳನ್ನೆಲ್ಲ ಮಾಡ್ಬೋದು. ಏನ್ ಇಷ್ಟಂಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಇದೆಲ್ಲ ಸಿಂಪಲ್ ಪ್ರೋಸೆಸ್ ಇರ್ಬೋದು ಅಥವಾ ತುಂಬಾ ಚೆನ್ನಾಗಿ ಮಾಡಿರೋ ಪ್ರೋಸೆಸ್ ಇದು. ಸೊ ನೀವು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಸೊ ನೀವು ಕೂಡ ಈ ಗರುಡ ಏನು ಪ್ರೇರಣಾ ಒಂದು ಕಾಯಿಯ ಒಂದು ಪೌಡರ್ ಮಾಡುವಂತ ಫ್ಯಾಕ್ಟರಿಗೆ ಭೇಟಿ ಕೊಡ್ಬೋದು. ನೀವು ಕೂಡ ನೇರವಾಗಿ ನೋಡ್ಬೋದು ಹೇಗೆ ಪ್ರೋಸೆಸ್ ಮಾಡ್ತಾರೆ ಅಂತ ಹೇಳಿ. ನೀವು ತಗೊಳೋ ಮುಂದೆ ಪ್ರತಿಯೊಂದು ಕ್ರಾಸ್ ಚೆಕ್ ಮಾಡಿದ್ರೆ ಸೊ ನಿಮ್ಗೆ ಒಳ್ಳೇದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching Chandrasutha YouTube channel.
ನೀವೀಗ ಪ್ರೊಸೀಜರು ಹೇಗೆ ಪ್ರೋಸೆಸ್ ನಡೆಯುತ್ತೆ, ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಹೇಗೆ ತಯಾರಾಗುತ್ತೆ ಅಂತೆಲ್ಲ ಪ್ರೇರಣಾ ಇಂಡಸ್ಟ್ರೀಸ್ ಅಲ್ಲಿ ನೀವು ನೋಡಿದ್ರಿ. ನೋಡಿ, ತುಂಬಾ ಹೈಜಿನಿಕ್ ಆಗಿ ಮಾಡ್ತಾರೆ. ಆಮೇಲೆ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಟ್ರೇಸು, ಎಲ್ಲ ಕಟರ್ಸು ಎಲ್ಲ SS ಇಂದ ಉಪಯೋಗಿಸಿರ್ತಾರೆ. ಇವಾಗೆಲ್ಲ ಏನ್ ಗೊತ್ತಾ, ಫುಡ್ ಗ್ರೇಡ್ ಎಕ್ವಿಪ್ಮೆಂಟ್ಸ್ ಉಪಯೋಗಿಸಿದ್ರೇನೆ ಇವತ್ತು ನಮ್ಗೆ ಎಲ್ಲದಲ್ಲೂ ಸರ್ಟಿಫಿಕೇಶನ್ ಸಿಗೋದು. ಸೊ ಅದನ್ನೆಲ್ಲ ಸ್ಟ್ಯಾಂಡರ್ಡ್ಸ್ ಕಾಪಾಡಿರ್ತಾರೆ. ಸೊ ನೀವು ಏನು ಭಯ ಇಲ್ದಲೆ ಉಪಯೋಗಿಸ್ಬೋದು, ನಿಮ್ಗೆ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ಅವರಿಂದ. ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಎಲ್ಲ ಹೇಳಿದ್ದೀನಿ. ಈಗ ನಮ್ಮ ಫ್ಯಾಕ್ಟ್ರಿ, ನಮ್ಮ ವ್ಯವಹಾರ ಸ್ಥಳ ಎಲ್ಲ ತೋರ್ಸ್ಕೊಂಡ್ ಬಂದಿದ್ದೀನಿ, ಅಂಗಡಿ ಎಲ್ಲ. ಈಗ ನನ್ನ ಮನೆ ಕಿರು ಪರಿಚಯ ಮಾಡಿಸ್ತೀನಿ ನೋಡಿ. ನಮ್ಮ ಮನೆ ಕುಮಾರ ಕೃಪಾ. ಇದು ನಮ್ಮ ತಂದೆ ಕಟ್ಸಿರೋ ಮನೆ. ಕುಮಾರ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ, ಅದೇ ನನ್ನ ಹೆಸರು ಕುಮಾರ. ಸೊ ದೇವರ ಹೆಸರೇ ಇಟ್ಟಿದ್ದಾರೆ. ಹಾಗಾಗಿ ಬನ್ನಿ ಮನೆ ಒಳಗೆ ಹೋಗೋಣ ಬನ್ನಿ. ಇದು ನಮ್ಮ ತಂದೆ 1965 ಅಲ್ಲಿ ಕಟ್ಸಿದಂತ ಮನೆ ಇದು.
1965.
65. ಬನ್ನಿ ನೀವು ನೋಡಿ, ಈ ಮನೆ 50 ಇಯರ್ಸ್ ಮೇಲಾಯ್ತು, ಆಲ್ಮೋಸ್ಟ್ 60 ಇಯರ್ಸ್ ಆಗ್ತಾ ಬಂದಿದೆ ನೋಡಿ. 1965-66 ಅಲ್ಲಿ ಈ ಮನೆ ಕನ್ಸ್ಟ್ರಕ್ಷನ್ ಆಗಿರೋದು. ಈಗ ಲಾಸ್ಟ್ ಇಯರ್ ರಿನೋವೇಟ್ ಮಾಡಿದ್ದೀನಿ ಮನೆನ, ನಮ್ಮ ತಂದೆ ನೆನಪಿಗೋಸ್ಕರ. ನಮ್ಮ ತಂದೆಯವರು ಕಟ್ಸಿದಂತ ಮನೆ ಇದು. ಇದು ಇವತ್ತಿನ ಕಾಲಕ್ಕೂ ನಾವ್ ಇರ್ಬೇಕಲ್ಲ, ಅದಕ್ಕೋಸ್ಕರ ನಾವು ಇದನ್ನೆಲ್ಲ renovation last year renovation start ಮಾಡಿದ್ದು.
Good.
ಆಲ್ಮೋಸ್ಟ್ 8-9 ತಿಂಗಳಾಗಿದೆ ಮನೆ ರಿನೋವೇಷನ್. ಸೊ ಇವಾಗ ಒಂದು ಹಂತಕ್ಕೆ ಬಂದಿದೆ. 90% ಮೇಲೆ ಕೆಲಸಗಳೆಲ್ಲ ಆಗಿದೆ ಅವತ್ತಿನ ಕಾಲದ್ದು. ಬನ್ನಿ, ಇದು ಇನ್ನೂ ಸ್ವಲ್ಪ ಕೆಲಸಗಳಿದೆ. ಹಾಗಾಗಿ ಇದು ಡೈನಿಂಗ್ ಹಾಲು. ಇವರು ನನ್ನ ವೈಫು ಶಿಲ್ಪಾ ಅಂತ. ಆಮೇಲೆ ಹೇಗೆ ಬನ್ನಿ, ನಮ್ಮ ಮದರ್, ಇವರು ನಮ್ಮ ತಾಯಿ ಶಾಂತ ಅಂತ ಹೇಳಿ. ಹಾಂ, ಬನ್ನಿ. ಹಿಂದೆ ಏನಾಗಿತ್ತು, ಮುಂಚೆ ಎಲ್ಲ ಇದೆಲ್ಲ ಮೊಸಾಯಿಕು ಎಲ್ಲ ಇತ್ತು ಹಳೆ ಕಾಲದ ಥರ. ನಾವು ಇವತ್ತಿನ ಕಾಲದ ಥರ ಮಾಡ್ಕೋಬೇಕಲ್ಲ, ಹಾಗೆ ಈ ಥರ ನೋಡಿ ಎಲ್ಲ ಚೇಂಜಸ್. ಹಿಂದೆ ಎಲ್ಲ ಬರೀ ಆಯಾದಲ್ಲಿ ಕಟ್ಟಿರ್ತಾರೆ ಮನೆ, ಅವಾಗ ವಾಸ್ತು ಎಲ್ಲ ಇರ್ಲಿಲ್ಲ. ಈಗ ಬಂದವರೆಲ್ಲ ವಾಸ್ತು ಪ್ರಕಾರ ವಾಸ್ತು ಪ್ರಕಾರ ಅಂತ ಹೇಳಿ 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 ನಾವು ಕೊನೆಗೆ ಚೇಂಜ್ ಮಾಡ್ಬಿಡೋಣ ಅಂದ್ಬಿಟ್ಟು ಇವಾಗ ಏನ್ ಮಾಡಿದ್ವಿ ನೋಡಿ ಇಲ್ಲಿ. ಇದು ನಮ್ಮ ತಂದೆ ತಾಯಿ ಬೆಡ್ರೂಮ್ ಇತ್ತು ಮುಂಚೆ.
ಹಾ ಹಾ
ಇವಾಗ ಇದನ್ನ ನೋಡಿ ನಾವು ಕಿಚನ್ ಮಾಡಿದೀವಿ. ಯಾಕೆಂದ್ರೆ ಇವತ್ತು ಯಾವ ತರ ಕೇಳ್ತಾರೆ, ಇವತ್ತು ಮಾಡರ್ನ್ ಕಿಚನ್ ಯಾವ ತರ ಇರಬೇಕು, ಮಾಡ್ಯುಲರ್ ಕಿಚನ್, ಇಟಾಲಿಯನ್ ಕಿಚನ್, ಆ ತರ ಇವತ್ತು ರೆಡಿ ಮಾಡ್ಕೊಟ್ಟಿದೀವಿ. ಇವತ್ತಿನವ್ರಿಗೂ ಖುಷಿಯಾಗಿರ್ಬೇಕಲ್ಲ, ಮನೆಯವ್ರು ಅಡುಗೆ ಚೆನ್ನಾಗಿ ಮಾಡ್ಕೊಡ್ಬೇಕಲ್ಲ ನಮ್ಗೆ, ಅದಕ್ಕೋಸ್ಕರ ನಾವೆಲ್ಲ ಈ ತರ ರೆಡಿ ಮಾಡಿದೀವಿ ಇವಾಗ.
ಮನೇಲಿ ಹೋಮ್ ಮಿನಿಸ್ಟರ್ ಚೆನ್ನಾಗಿದ್ರೆ ನೀವು ನೆಮ್ಮದಿ ಇರೋ
ನಮ್ಗೂ ಒಳ್ಳೆ ಊಟ ತಿಂಡಿ ಬೀಳ್ತಾ ಇರುತ್ತೆ. ಇಲ್ಲಾಂದ್ರೆ ಫಸ್ಟ್ ಇದನ್ನ ರೆಡಿ ಮಾಡಿಸ್ರಿ, ಆಮೇಲೆ ಕೇಳ್ರಿ ಇನ್ನ ಭಾವನೆ ಆಗುತ್ತೆ. ಅದಕ್ಕೋಸ್ಕರ ಇದ್ ಮುಂಚೆ ನಮ್ಮ ತಂದೆ ತಾಯಿಯೇ ಬೆಡ್ರೂಮ್, ಬೆಡ್ರೂಮ್ ಅಂತ.
ಬೆಡ್ರೂಮ್ ಆಗಿತ್ತು, ಅದನ್ನ ನೀವು ಚೇಂಜ್ ಮಾಡಿದ್ರಾ?
ಇದು ಅಗ್ನಿಮೂಲೆ ಅಂತೆ. ಸೊ ಇಲ್ಲಿ ಇರಬಾರ್ದು, ಇಲ್ಲಿ ಅಡಿಗೆ ಮನೆನೇ ಇರಬೇಕು ಅಂದ್ರು ಅಂದ್ಬಿಟ್ಟು ಇದನ್ನ ಕಿಚನ್ ಇರ್ಲಿಲ್ಲ ಅವಾಗೆಲ್ಲ.
ಓಕೆ, ನೋಡಿ ಹಿಂದೆ ಯಾವ್ದು ವಾಸ್ತು ನೋಡ್ತಿರ್ಲಿಲ್ಲ, ಈಗ ವಾಸ್ತು ಎಲ್ಲ ಕಡೆ ಟಿವಿಲಂತೂ ಯಾವಾಗ್ಲೂ ವಾಸ್ತು ಬಗ್ಗೆ ಹೇಳ್ತಾನೆ.
ವಾಸ್ತು ಬಗ್ಗೆ ಹೇಳ್ತಿರ್ತಾರೆ, ಯಾಕಂದ್ರೆ ನಾಲ್ಕು ಜನಕ್ಕೆ ನಾವು ಉತ್ತರ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಚೇಂಜ್ ಮಾಡಿದೀವಿ.
ಮನೆ ಯಾವ ದಿಕ್ಕಲ್ಲಿದೆ ಅಂತಾನೆ ಕೇಳ್ತಾರೆ ಎಲ್ಲರೂ.
ಕೇಳ್ತಾರೆ ಎಂಟ್ರೆನ್ಸ್ ಎಲ್ಲದಕ್ಕಿಂತ ನೋಡಿ ನಮ್ಮ ಮನೆಯಲ್ಲಿ ಮೇಜರ್ ಚೇಂಜ್ ಆಗಿದ್ದು ಇಲ್ಲೇ. ನೀವು ಇಲ್ಲಿ ಬಂದ್ರೆ ಇದು ಮುಂಚೆ ಬಚ್ಚಲು ಮನೆ ಮತ್ತೆ ಒಂದು ಲ್ಯಾಬೊರೇಟರಿ ಇತ್ತು. ಇದು ಕುಬೇರ ಮೂಲೆ ಅಂತೆ. ಇದೆಲ್ಲ ನಮಗೆ ಗೊತ್ತಿರ್ಲಿಲ್ಲ. ಸೊ ಇಲ್ಲಿ ಬೆಡ್ರೂಮ್ ಇರ್ಬೇಕಂತೆ. ಸೊ ಅವ್ರು ಹೇಳಿರೋ ರೀತಿಲಿ ಇವತ್ತು ಇದನ್ನ ಬೆಡ್ರೂಮ್ ಮಾಡಿದೀವಿ. ಇದು ಮುಂಚೆ ಬಚ್ಚಲು ಮನೆ ಇತ್ತು ಇಲ್ಲಿ. ಸೊ ಆ ಥರ ಇವತ್ತಿನ ರೀತಿ ವಾಸ್ತು ಪ್ರಕಾರ ನಮ್ಮ ಕೈಲಾದಷ್ಟೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಈಗ ಬಂದ್ರೆ ಇದು ಡೈನಿಂಗ್ ಹಾಲ್ ಇದೆ. ಇದು ಮುಂಚೆನೂ ಡೈನಿಂಗ್ ಹಾಲ್ ಇತ್ತು. ಇಲ್ಲಿ ಬನ್ನಿ ದೇವ್ರ ಮನೆ.
ಅದೇ ಡೈನಿಂಗ್ ಹಾಲ್ ಕಾನ್ಸೆಪ್ಟ್ ಇರ್ಲಿಲ್ಲ, ಕೆಳಗೆ ಕೂತ್ಕೊಂಡು ಊಟ ಮಾಡೋದೆಲ್ಲ.
ಊಟ ಮಾಡೋದಿತ್ತು. ಒಂದು ಗೆಸ್ಟ್ಗಳು ಬಂದ್ರೆ ಈಗ ಇದು ಬೇಕಲ್ಲ ಅಂತೇಳಿ.
ಹಾ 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 ಹಾ.
ಇದು ನಮ್ಮ ದೇವ್ರ ಮನೆ.
ಸೊ ನೀವು ಯಾವ ಭಕ್ತರು?
ನಾವು ಈಶ್ವರನ್ ಭಕ್ತರೇನೆ, ಮೈಲಾರಲಿಂಗೇಶ್ವರ ನಮ್ಮ ಮನೆದೇವರು.
ಈಶ್ವರನ ಭಕ್ತರ. ಹಾ ಹಾ ಹಾ
ಆರಾಧ್ಯ ದೈವ ಬಂದ್ಬಿಟ್ಟು ನಮ್ಗೆ ಸುಬ್ರಹ್ಮಣ್ಯ ಸ್ವಾಮಿ.
ಹಾ ಹಾ.
ಸೊ ನನ್ನ ತಂದೆ ಹೆಸರು, ನನ್ನ ಹೆಸರು, ಅಕ್ಕನ ಹೆಸರು, ಪ್ರತಿಯೊಂದು ಎಲ್ಲ ಸುಬ್ರಹ್ಮಣ್ಯ ಸ್ವಾಮಿ. ನನ್ನ ಮಗ ಸ್ಕಂದ ಅಂತ, ಅವನು ಸುಬ್ರಹ್ಮಣ್ಯನ ಇದೇನೆ ಅವನು ಅವ್ರ ಇದನ್ನ.
ಹೆಸರು
ಹಾಗಾಗಿ ನಾವೆಲ್ಲ ಪೂರಾ ಸುಬ್ರಹ್ಮಣ್ಯ ಭಕ್ತರು. ಆ ತರ ಈ ತರ ಇವತ್ತಿನ ಕಾಲದಾಗೆ ನಾವು ಚೇಂಜಸ್ ಮಾಡ್ತೀವಿ.
ಅಂದ್ರೆ ಮನೆ ಒಂದ್ ಸುತ್ತ ಬರ್ಬೋದು,
ಮನೆ ಒಳಗೆ ಅದೇ ತರ ಕಟ್ಟಿದ್ದಾರೆ.
ಅಂದ್ರೆ ದೇವ್ರ ಮನೆ ಸುತ್ತ ಬರೋದು.
ಹೌದು ಹೌದು.
ನೋಡಿ ಏನ್ ಕಾನ್ಸೆಪ್ಟ್ ಮಾಡಿದಿರಿ ಅಂದ್ರೆ ವಾಸ್ತು ಪ್ರಕಾರ ಚೇಂಜ್ ಮಾಡಿ. ಸೊ ನೀವು ಮನೆ ಒಳಗ್ ಬರ್ಬೇಕಾದ್ರೆ ದೇವ್ರ ಮನೆ ಸುತ್ತಬಿಟ್ಟು ಬರ್ಬೇಕು.
ಬರ್ಬೇಕು.
ಸೊ ಅಂದ್ರೆ ಇಲ್ಲಿ ಎಂಟ್ರಿ ಆಗ್ತೀರಾ.
ಹೌದು.
ಸೊ ಇಲ್ಲಿ ಎಂಟ್ರಿ
ಈಗ ಮುಂಚೆಯಿಂದಾನು ಹೀಗೆ ಇತ್ತು, ಹೀಗೆ ಇತ್ತು.
ಹೇಗೆ ಆಯ್ತಾ?
ಸೊ ಸುತ್ತಲೂ ಇದು
ಸೊ ಮಧ್ಯದಲ್ಲಿ ದೇವ್ರ ಮನೆ. ಓಕೆ ಓಕೆ, ಅಂದ್ರೆ ದೇವ್ರ ಮನೆ ಸುತ್ತಬಿಟ್ಟು ಮಧ್ಯದ ದೇವ್ರ ಮನೆ ಬರುತ್ತೆ, ಹೀಗ್ ಬರ್ಬೋದು.
ಬರ್ಬೋದು.
ಸೊ ಈ ಕಾನ್ಸೆಪ್ಟ್ ಚೆನ್ನಾಗಿದೆ.
ಸೊ ಬಲದ್ದು ಎಡಕ್ ಮಾಡಿದೀವಿ, ದೇವ್ರ ಮನೆ ಇದು ಎಡಕ್ ಬಲಕ್ ಮಾಡಿದೀವಿ, ದೇವ್ರ ಮನೆ ಅಲ್ಲೇ ಉಳ್ಸಿದೀವಿ.
ಓಕೆ, ಅಂದ್ರೆ ದೇವ್ರ ಮನೆ ಸುತ್ಕೊಂಡು ಬಂದು ಇರ್ಬೇಕು.
ಹೌದು ಹೌದು, ದೇವ್ರ ಮನೆನೂ ಸುತ್ತಬೋದು, ದೇವ್ರಿಗೆ ನಮಸ್ಕಾರ ಮಾಡಕ್ಕೆ. ಹಿಂದೆ ಅದೇ ತರ ನಮ್ಮ ತಂದೆಯವ್ರು ಕಟ್ಸಿದ್ದಾರೆ ಮನೆಯನ್ನ.
ಅವಾಗ್ಲೇ ವಾಸ್ತು ಇತ್ತು, ಬಟ್ ಕೆಲವು ಸ್ವಲ್ಪ ಬದಲಾವಣೆಗಳು ಮಾಡಿದ್ದಾರೆ.
ಇತ್ತು. ಇವತ್ತಿನ ರೀತಿ ಚೇಂಜ್ ಆಗ್ಬೇಕಿತ್ತು, ಅದನ್ನ ಮಾಡಿದೀವಿ ಇವತ್ತು. ಈಗ ಬನ್ನಿ ಮಾಡಿ ಮೇಲೆ ಹೋಗೋಣ. ಎಕ್ಸ್ಟ್ರಾ ರೂಮ್ ಮಾಡಿದ್ವಿ, ಇನ್ನು ಕೆಲಸ ಆಗ್ತಾ ಇದೆ.
ಹಾ ಹಾ. ಸೊ ಇದು ಮೊದಲು ರೂಮ್ ಐತೆ ಇಲ್ಲಿ.
ಮೊದಲು ಇದು ನಮ್ಮ ಬೆಡ್ರೂಮ್ ಇತ್ತಿದ್ದು.
ಹಾ ಹಾ
ಸೊ ಇದನ್ನು ಹೊಸದಾಗಿ ಎಲ್ಲ ಚೂರು ರಿನೋವೇಷನ್ ಎಲ್ಲ ಮಾಡಿ ರೆಡಿ ಮಾಡ್ತಾ ಇದೀವಿ. ಇನ್ನೂ ಅರ್ಧಂಬರ್ಧ ಕೆಲಸ ಆಗಿದೆ, ಇನ್ನು ಸಂಪೂರ್ಣ ಆಗಬೇಕು.
ಹಾ ಹಾ.
ಇದು ನಮ್ಮ ಮುಂಚೆ ಬೆಡ್ರೂಮ್. ಇದು ನೋಡಿ ಹೊಸ ರೂಮು. ಅತಿಥಿ ದೇವೋಭವ ಅನ್ನೋ ಕಾನ್ಸೆಪ್ಟ್ಗೋಸ್ಕರ ಬಂದಿರೋ ಅತಿಥಿಗಳು ಕಂಫರ್ಟ್ ಫೀಲ್ ಆಗಲಿ ಅಂದ್ಬಿಟ್ಟು ಇದೊಂದು ಗೆಸ್ಟ್ ರೂಮ್ ಮಾಡಿದೀವಿ ಈ ಸಲ. ಅಡಿಷನ್ ಇದು. ಇದು ಹೊಸ ರೂಮ್ ಅಂತ ನಮ್ಮ ಇಡೀ ಮನೆಗೆ ಇದೊಂದು ಅಡಿಷನ್ ಆಗಿದೆ. ಇಲ್ಲಿ ಎಲ್ಲ ಥರನೂ ಆರಾಮಾಗಿ ಫೀಲ್ ಆಗಲಿ. TV, ಆಮೇಲೆ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಡ್ರೆಸ್ಸಿಂಗ್ ಪ್ರತಿಯೊಂದಕ್ಕೂ ಬಂದವರು ಆರಾಮಾಗಿರ್ಬೋದು ಅಂತ, ನಮ್ಮೂರಿಗೆ ಬಂದರೆ ಅವರೊಂದು ಹಾಲಿಡೇ ಫೀಲ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಫೆಸಿಲಿಟಿ ಮಾಡಿದ್ದೀವಿ. ಆಚೆನೂ ಟೆರೇಸಲ್ಲೂ ಅಷ್ಟೇ. ಇಲ್ಲಿ ಟೈಲಿಂಗ್ ಒಂದು ಆಗಬೇಕು. ಈ ಥರ ನೋಡಿ, ಇದು ಹೊಸ ಥರ ಇದು ಮಾಡಿದ್ದೀವಿ. ಇಲ್ಲಿ ಟೈಲ್ಸ್ ಎಲ್ಲ ಬಂದರೆ ಇಲ್ಲಿ ಸಿಟ್ಟಿಂಗ್ ಏರಿಯಾ ಮಾಡ್ಕೊಳೋಣ ಅಂತ.